ಶಿವಪ್ಪನಾಯಕನ ಕೋಟೆ, ಹೊಸನಗರ. ಜಗದೋಳ್ ಬಾರದ ಬಪ್ಪದು ಬಪ್ಪದು ತಪ್ಪದು. ನೀವೇನೇ ಮಾಡ್ರಿ, ಹೆಂಗೆ ಇರ್ರಿ, ಬರೋದಂತ ಯಾರ ಕೈಲಿ ತಡೆಯೋಕ್ಕಾಗಲ್ಲ. ಅದಕ್ಕೆ ಜೀವನದಲ್ಲಿ ಏನಪ್ಪ, ಕೋಶನಾರು ಓದ್ಬೇಕಂತೆ, ದೇಶನ ನೋಡ್ಬೇಕಂತೆ. ನಮ್ಮ ಕೈಲಿ ಕೆ ಕೋಶ ನೋಡು, ಕೋಶ ಓದಷ್ಟು ಪೇಷನ್ಸ್ ಆಗಲಿ ಏನಪ್ಪ ಬಿಡುವಾಗಲಿ ಇಲ್ಲ, ಎಲ್ಲ ಬ್ಯುಸಿ ಶೆಡ್ಯೂಲ್. ಏನು ಮಾಡೋದಂದರೆ ನಾವು ದೇಶ ನೋಡ್ಬಿಡ್ತೀವಿ. ಹಾಂ, ಈ ಚಂದ್ರನ ದೇಶ ನೋಡಕತ್ತಾನ, ತಲೆ ಕೆಟ್ಟ ಮಕ್ಳಿಗೆ ಹೋಗಿ ಇತಿಹಾಸ ಹೇಳ್ತಾನೆ. ಹತ್ತಣ ಅದೇ ಕೋಟೆ ನೋಡಿ, ಹಿಂದೆಲ್ಲ ಫ್ರೀಡಮ್ ಫೈಟರ್ಗಳು, ಸ್ವತಂತ್ರ ಹೋರಾಟಗಳು ತಮ್ಮ ನಾಡಿಗೋಸ್ಕರ ದೇಶಕ್ಕೋಸ್ಕರ ಎಷ್ಟು ಕಷ್ಟಪಟ್ಟಿದ್ದಾರೆ. ನಾವು ಕೇವಲ ಏನಪ್ಪ ಅಂದರೆ ಜೀವನ ಮಾಡೋಕ್ಕೆ ಬೆಟ್ಟ ಹತ್ತಕ್ಕೆ ಕಷ್ಟಪಡ್ತಾಯಿದ್ವಿ. ಅವ್ರು ಬೆಟ್ಟ ಕಷ್ಟಪಟ್ಟಿಲ್ಲ ಅಲ್ಲ, ಅವರೆಲ್ಲ ಸಾಮ್ರಾಜ್ಯಗಳನ್ನು ದೇಶಕ್ಕೋಸ್ಕರ ಕಟ್ಟ ಕಷ್ಟಪಟ್ಟಿಲ್ಲ, ನಾವು ನೋಡೋಕ್ಕೆ ಕಷ್ಟಪಡ್ತಾಯಿದ್ವಿ. ಎಂಥ ವಿಪರ್ಯಾಸ. ಹಾಂ, ಅದಕ್ಕೋಸ್ಕರ ಅವ್ರು ಮಾಡಿದ್ದನ್ನು ನೋಡಿ ನಾವು ಹೆಮ್ಮೆ ಪಡೋಣ, ಹಳೇದು ಸೇವಂತ ಅನ್ಕೊಳ್ಳೋಣ. ಹಾಂ, ಹತ್ತೋಣ. ತುಂಬ ಹೈಟ್ ಇದೆ, ಆದರೂ ಏನೋ ಮನಸ್ಸಿಗೆ ಇತಿಹಾಸ ತಿಳ್ಕೊಂಡು ಅನ್ನೋದು ಖುಷಿ, ಉಲ್ಲಾಸ. ಸಾವಿರದ ಐನೂರ ಐದರಿಂದ ಸಾವಿರದ ಐನೂರ ಐವತ್ತೆರಡು ಅಂದರೆ ಹೆಚ್ಚು ಕಮ್ಮಿ ಐ ಈಗ ಎಷ್ಟು ಎರಡು ಸಾವಿರದ ಇಪ್ಪತ್ತೈದು, ಹೆಚ್ಚು ಕಮ್ಮಿ ಐದು ಐದುನೂರ ಮೂವತ್ತು ವರ್ಷಗಳ ಇತಿಹಾಸ, ಐದು ತಲೆಮಾರಿನ ವ್ಯತ್ಯಾಸಗಳು ಇವೆಲ್ಲ. ಉಫ್, ನೋಡ್ತಿದ್ದೀರಲ್ಲ ನೋಡಿ, ಎಷ್ಟು ಕಷ್ಟಪಟ್ಟಿದಾರಪ್ಪ. ಅಲ್ಲಿದ್ದ.